Hi crazy people, welcome back to the another new episode Pacify game guys. So ಇವತ್ತಿನ ವಿಡಿಯೋದಲ್ಲಿ, ಹೋದ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಅರ್ಧಕ್ಕೆ ವಿಡಿಯೋ ನಿಲ್ಲಿಸ್ಬಿಟ್ಟಿದ್ದೆ ಗುರು, ಆಗ್ತಿರ್ಲಿಲ್ಲ, ಅಷ್ಟೊಂದು ಆರ್ ಆರ್ ಆಬಲ್ ಆಗಿತ್ತು. ಸೊ ಈ ವಿಡಿಯೋದಲ್ಲಿ ನನಗೆ ಏನು ಮಾಡಬೇಕು ಅನ್ನೋದು ಪಕ್ಕ ಗೊತ್ತಾಗಿದೆ. ಅದಕ್ಕಿಂತ ಮುಂಚೆ ನಾನು ಹೋದ ವಿಡಿಯೋಗೆ ಶೌಟ್ ಔಟನ್ನು ಕೊಡೋಕೆ ಕೊಡ್ತೀನಿ, ಓಕೆನಾ? ಫಸ್ಟ್ ಕಮೆಂಟ್ ಮಾಡಿದವರು ಅವ್ರ ಹೆಸರು ಕರೆಕ್ಟಾಗಿ ಹೇಳಕ್ ಬರಲ್ಲ ಗುರು, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು. ಅಮ್ರಾಮ್ ಸೊ ಸೊ ಸಾರಿ ಅಮ್ರಾನ್ ಶಾ ಅನ್ನೋರು ಫಸ್ಟ್ ಕಮೆಂಟನ್ನು ಮಾಡಿದರು. ಅವರ ಸ್ಕ್ರೀನ್ಶಾಟ್ ಎಲ್ಲ ಹಾಕಿರ್ತೀನಿ ನೋಡಿ, ಓಕೆನಾ? ಓಕೆ ಗೈಸ್, ನೀವು ನೆಕ್ಸ್ಟ್ ವಿಡಿಯೋಗೆ ಫಸ್ಟ್ ಕಮೆಂಟ್ ಮಾಡಿದವ್ರಿಗೆ ಶೌಟ್ ಔಟನ್ನು ಕೊಡ್ತೀನಿ, ಓಕೆನಾ? ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಹಂಗೆ ಲೈಕ್ ಮಾಡಿ ವಿಡಿಯೋಗೆ, ಹಂಗೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಓಕೆ? ಈ ವಿಡಿಯೋದಲ್ಲಿ ನಾನು ಅರ್ಧಕ್ಕೆ ವಿಡಿಯೋ ನಿಲ್ಲಿಸಿದ್ದೆ ಅಂತ ಹೇಳಿದೆ, ಓಕೆನಾ? ಈಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹೋದ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೆ ಅಂದರೆ, ನಿಮಗೆ ಏನಂತಾರೆ, ಏನು ಮಾತೇ ಬರ್ತಿಲ್ಲ ಗುರುವೆ, ಏನಂತಾರೆ, ಆ ಗೊಂಬೆ ತಗೊಂಡೋಗಿ ನಾವು ಒಂದು ಅಂದರೆ ಒಂದು ಇದ್ರ ಥರ ಇರುತ್ತೆ, ಅದ್ರೊಳಗೆ ಹಾಕ್ಬಿಟ್ಟು ಸುಟ್ಟಾಕ್ಬಿಡ್ಬೇಕು. ಕಟ್ಟಿಗೆ ಬೇಕು, ಅದಕ್ಕೆ ಮ್ಯಾಚ್ ಬಾಕ್ಸ್ ಬೇಕು, ಅದನ್ನು ನಾವು ಹುಡುಕ್ಬೇಕು ಫಸ್ಟ್, ಓಕೆನಾ? ಈಗ ಅದನ್ನು ಹುಡುಕೋಣ ಫಸ್ಟು. ಗೊಂಬೆ ಸಿಗೋಕ್ಕಿಂತ ಮುಂಚೆ ಗೊಂಬೆ ತಗೊಂಡ್ರೆ ದೆವ್ವ ಬಂದ್ಬಿಡುತ್ತೆ. ಗೊಂಬೆ ತಗೊಂಡಲ್ಲಿ ಫಸ್ಟು ನಾವೇನು ಮಾಡಬೇಕು, ಇದನ್ನ ಹುಡುಕ್ಬೇಕು, ಓಕೆನಾ? ಓಕೆ, let's get start ಅದ. ಓಕೆ, ನಾವು ಫಸ್ಟು ಗೊಂಬೆನ ಹುಡುಕೋಣ. Sorry sorry first match box and key ಹುಡುಕ್ಬೇಕು ನಾವು, ಓಕೆನಾ? ಕಟ್ಟಿಗೆ ಏನೋ ಸಿಕ್ತು, ಕಟ್ಟಿಗೆ ತಗೊಂಡ್ಬಿಡೋಣ ಇಲ್ಲೇ, ಓಕೆನಾ? ಇಷ್ಟು ಕಟ್ಟಿಗೆ ಒಂದು ಗೊಂಬೆ ಸುಡೋಕೆ ಕಟ್ಟಿಗೆ ಸಾಕಾಗುತ್ತೆ. ಆಮೇಲೆ ಒಂದೊಂದನ್ನೇ ಕಟ್ಟಿಗೆ ತಗೊಂಡೋಗಿ ತಗೊಂಡೋಗಿ ನಾವು ಆಮೇಲೆ ಸುಡ್ತಾ ಹೋಗ್ಬೇಕು, ಓಕೆನಾ? ಈಗ ನಾವು ಮೇಲಕ್ಕೆ ಹೋಗ್ಬೇಕು, ಓಕೆನಾ? ಇಲ್ಲೆಲ್ಲೂ ನಮಗೆ ಮ್ಯಾಚ್ ಬಾಕ್ಸ್ ಸಿಗಲ್ಲ, ಓಕೆನಾ? ವಾಶ ಕೊಡೋಣ ಗೈಸ್. ಓಕೆ, ನಮಗೆ ಫಸ್ಟ್ ಕೀ ಸಿಕ್ತು. ದೆವ್ವ ಎಲ್ಲರೂ ಇಲ್ಲೇ ಬಂತು ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಓಕೆನಾ? ಎಲ್ಲೈತೆ ಅಂತ ನಿಜ ಗೊತ್ತಿಲ್ಲ ಗುರು. ಓಕೆ, ಇದೆ ರೂಮು. ಓಕೆ, ಇದೆಲ್ಲ ಗುರು, ಗುರು ಇಲ್ಲೇ ಇದ್ದಾಳೆ ಗುರು ಅವಳು. ಓ ಶೆಟ್, ಏ ಗುರು ಇಲ್ಲೇ ಬರ್ತಿದ್ದಾಳೆ.
ಬಾಗ್ಲಾಕಣ ಅಂತ. ಏ ತಗೋದ್ಲು ಗುರು. ಶಿಟ್, ನಮ್ಮ ಹಿಂದೆ ಬರ್ತಿದ್ದಿಲ್ಲ ಗುರು, ಮೈಯಲ್ಲಿ ಜುಮ್ ಅಂತಿದೆ. ಓಕೆ ಗೈಸ್, ಮ್ಯಾಚ್ ಬಾಕ್ಸ್ ಸಿಕ್ತು ನಮಗೆ. ಡೋರ್ ಹಾಕೊಂಡು ಹೋಗ್ಬಿಡೋಣ, ಅಲ್ಲೇ ಇರಲಿ. ಹಿಂದೆ ಬರ್ತಿದ್ದಾಳ. ಓಕೆ, ಇಲ್ಲೇನೋ ಮೇಲಿದೆ ಗುರು. ಓಕೆ, ಮೇಲೆ ಹತ್ಬಿಡೋಣ ತಡೀರಿ ಒಂದು ನಿಮಿಷ, ನೋಡೋಣ ಇಲ್ಲೇನೇನಿದೆ. ಓಕೆ ಗೈಸ್, ಇಲ್ಲೇನೋ ಇದೆ ಗುರು, ಇಲ್ಲಿ ಓಪನ್ ಆಗ್ತಿಲ್ಲ. ಇಲ್ಲೂ ಮ್ಯಾಕ್ ಹತ್ಬಿಡೋಣ ತಡೀರಿ, ಇಲ್ಲೇನಾರು ಸಿಗುತ್ತೆ ನೋಡೋಣ ಫಸ್ಟ್. ಓಕೆ, ಇಲ್ಲೇನೋ ಇದೆ ಗುರು. ಅದೆಲ್ಲ ಓದ್ಕೊಂಡು ಕೂತ್ಕೊಳಕ್ಕೆ ಟೈಮ್ ಇಲ್ಲ ನನಗೆ. ಓಕೆ, ಇಲ್ಲೂ ಬರ್ತಿದ್ದಾಳೆ ಅವಳು. ಓ ಶಿಟ್, ಬಿಡ ಎಲ್ಲೋದ್ರು ಬಿಡಂಗೆ ಕಾಣಲ್ಲ ಗೈಸ್. ಕಟ್ಟಿಗೆ ಇದೆ ಆಲ್ರೆಡಿ ನಮ್ಮ ಹತ್ರ ಅಲ್ವಾ ಗುರು? ಬಂದು ಅನ್ಸುತ್ತೆ ಗುರು. ಏ ಗೈಸ್ ಗೈಸ್ ಗೈಸ್, ಇದೇ ರೂಮಾ? ಇದಕ್ಕೆ ಡೋರ್ ಕೀ ಕೀ ಇದೆ ನನ್ನ ಹತ್ರ. Okay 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 okay, ನಾವು ಬಾಯ್ಸ್ ರೂಮ್ ಹುಡುಕ್ಬೇಕೀಗ. ಓಕೆ ಗಾಯ್ಸ್, ಎಲ್ಲಿದೆ ಅದು? ಊರಿಲ್ಲ ಬರ್ತಿದ್ದಲ್ಲ ಅವನು. ಲೈಬ್ರರಿ ಗುರು ಇದೆ ಅದು, ಕ್ಲೋಸ್ ಇಲ್ಲಿ. ಓಕೆ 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 ಓಕೆ, ಮೈಯೆಲ್ಲ ಜುಮ್ ಅಂತಿದೆ ಗುರು. My wife on ಇಲ್ಲ ಹೋಗಕ್ಕಾಗಲ್ಲ ಗುರು. ಇಲ್ಲೇ ಎಲ್ಲ ಹೋಗ್ಬೇಕು. ಓ ಇಲ್ಲಿದೆ ಇಲ್ಲಿದೆ, ಬಾಲ್ಕನಿ ಇದೆ. ಓ ಶಿಟ್, ಡೋರ್ ಹಾಕಂತಡಿ. ಇಲ್ಲಿ ನೋಡಿ ಗುರು ಹೆಂಗಿದೆ. ಇಲ್ಲೆಲ್ಲ ಬರ್ತಿದ್ದಾಳೆ ಗುರು ಅವಳು. ಏ ಇಲ್ಲಿ ಇದೆ ಅನ್ಸುತ್ತೆ ನಮಗೆ ಸುಡೋ ಅಂಥದ್ದು. ನಿಮಿಷ ಇರಿ, ಬರ್ತಿದ್ದಾಳೆ ಅವಳು. ಏಪ ಹುಡುಗ. ಓಕೆ, ನಾವು ಇಲ್ಲ ಹೋಗೋಣ. ಡೋರ್ ಓಪನ್ ಆಗುತ್ತಾ? ಓಪನ್ ಆಗಲ್ಲ ಗುರು. ಹೊರಗೆ ಹೋಗೋಕೆ ಭಯ ಆಗ್ತಿದೆ ಹೋಗಿ ನನ್ನ ಕೈಲಿ ನಿಜ. ತೆರಿಗೆ ನಿಂತ್ಕೊಂಬಿಡೋಣ ಗುರು. ಏನು ಗುರು ಇವಳು? ಸೊ ಎಲ್ಲೋದು ಹಿಂದೆ ಬರ್ತಾಳೆ ಅವಳು.
ಗುರು ಇಲ್ಲೇ ಇದೆ ಗುರು ಅದು ಇದ್ರದ್ದು. ಒಪ್ಪ, ಏನು ಗುರು ಸೌಂಡು? ಏನ್ ಕೀರಾಡ್ತಾಳ ನಂಗಂತ ನಿಜ ಗೊತ್ತಿಲ್ಲ. ಬಂದು ಅನ್ಸತ್ತೆ ಗುರು, ಬಂದು ಅಂತ ಗುರು. ಏನ್ ಗುರು ಸೌಂಡ್ ಆಗ್ತದೆ? ಶೆಟ್, ತಿರ್ಗಾ ಹಾಗೆ ಬರ್ತಾ ಇದ್ದೀನಿ ಗೈಸ್. ಓಕೆ ಓಕೆ, ಇಲ್ಲಂತ್ರ ಮತ್ತೆ ಬಂದಿದ್ದಕ್ಕೆ ಬರ್ತಾ ಇದ್ದೀನಿ ಗುರು ನಾನು. ಓಕೆ ಓಕೆ, ಒಂದು ನಿಮಿಷ ಇರಿ, ನೀವು ಹೋಗಿ ಎದುರಿಸ್ಬೇಡ ಎದುರಿಸ್ಬೇಡ. ಓಕೆ ಓಕೆ ಓಕೆ, ಇದೆಲ್ಲ ಡೋರ್ ಓಪನ್ ಆಗ್ತಿರಲ್ಲ. ಯಾರು ಗುರು ಹಿಂಗೆ ಸೌಂಡ್ ಮಾಡುತ್ತೆ ನೋಡಿ. ಸೌಂಡ್ ನೋಡಿ ಗೈಸ್, ಹೆಂಗ್ ಬರುತ್ತೆ ಸೌಂಡ್ ನೋಡಿ ಗೈಸ್. ಓಕೆ ಓಕೆ, ಇಲ್ಲಾಸಿ ಹಿಂಗೆ ಇಳಿಬೇಕು ಗುರು. ನಾನು ಇಲ್ಲಾಸ್ ಬಂದಿದ್ದೀನಿ. ಥೂ, ಯಾವ ಗೊತ್ತು ಸೌಂಡ್ ಗುರುವೆ, ಸ್ಕೇರಿ ಆಗಿದೆ ಸೌಂಡ್ ಮಾತ್ರ. ಎಲ್ಲಿದೆ ಗುರು ಡೋರ್? ದಾರಿನೇ ಕಾಣಿಸ್ತಿಲ್ಲ ನಂಗಂತೂ. ಓಕೆ ಓಕೆ, ಇಲ್ಲಾಸ್ ಬಂದು, ಹ್ಞೂ ಇಲ್ಲಿದೆ ಗೈಸ್. ಇಲ್ಲಾಸ್ ಹೊರಗೆ ಹೋಗುತ್ತಾ? ಓಕೆ, ಇಲ್ಲೊಂದು ಗೊಂಬೆ ಇದೆ ಗೈಸ್. ಈ ಇಲ್ಲ, ಓ ಶಿಟ್, ಓ ಹಾಕೋಣ ಗುರು. ತಿರ್ಗಾಡ್ತಿದ್ದಾಳೆ ಗುರು ಇಲ್ಲೇ. ಓ ಶಿಟ್, ಇಲ್ಲೊಂದು ಗೊಂಬೆ ಇದೆ ಗುರು. ನೋಡಿ ಹೆಂಗಿದೆ ನೋಡಿ ಗುರು ಗೊಂಬೆ ಅದು. ಯಪ್ಪಾ, ಜಿರ್ಲೆ ಒಂದು ಬಂದು ಅನ್ಸುತ್ತೆ ಗೈಸ್. ಡೋರ್ ಹಾಕ್ಬಿಡಂತಡಿ, ಡೋರ್ ತೆಗೆದ್ರೆ ಹೋಯ್ತು. ಓಕೆ, ಇಲ್ಲಿ ಡೋರ್ ಇಲ್ಲ ಗುರು ಇದ್ರದ್ದು. ಶಿಟ್, ಯಾರು ಗುರು ಇವಳು ಬಂದ್ ಬಂದು ಯಾವಾಗಲೂ ಎದುರಿಸ್ತಾಳೆ ಗೈಸ್. ಮತ್ತೆ ಮೊದ್ಲಿಂದ ಆಡ್ಬೇಕೀಗ. ಹೋಗ್ತಿದ್ದಾಳೆ ನೋಡಿ, ನಾನು ಈ ಕಡೆ ತಿರುಗಿಕೊಂಡು ಹೋಗ್ತಿದ್ದಾಳೆ ಈಗ ಮುಚ್ಚಿ ಬೈಗೆ. ನೋಡಿ ನೋಡಿ ತೋರಿಸ್ತಿದೆ ನೋಡಿ. ಇಷ್ಟು ಗೊಂಬೆ ತಗೊಂಡು ಇಕ್ಬೇಕು ನಾವು, ಓಕೆನಾ? ಒಂದೊಂದು ಗೊಂಬೆನೇ ಸುಡಬೇಕು. ನನಗೆ ಡೋರ್ ಗೊತ್ತಾಗ್ತಿಲ್ಲ, ಡೋರ್ ಎಲ್ಲಿದೆ ಅಂತ.
ಅಪ್ಪ, ಸೌಂಡ್ ಮಾತ್ರ ಸ್ಕೇರಿ ಆಗಿದೆ ಗುರು, ಹೆವಿ ಸ್ಕೇರಿ ಆಗಿದೆ. ಮತ್ತೆ ಮೊದಲಿಂದ ಆಡಬೇಕು ನಾನು.
Okay, this is the place. Find a way in and
ನನಗೆ ಕೀ ಸಿಕ್ಕಿದೆ ಗೈಸ್, ಬಟ್ ಅದು ಎಲ್ಲ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಓಪನ್ ಆಗ್ತಿಲ್ಲ. ಎಲ್ಲ ಇದ್ದಾಳೆ ಗುರುಗಳು, ಇಲ್ಲೇ ಇರಲಿ. ಯಪ್ಪ, ಸಾಯಕ್ ಬಿಟ್ಲು ಗುರುಗಳು ನನ್ನನ್ನು. ಬಾಯ್ ಬಾರೆ ಇಲ್ಲಿ. ಶಿಟ್, ಎರಡು ಸಲಿ ಗುರು, ಎರಡು ಸಲಿ ಹಂಗೆ ಆಗ್ತಿದೆ ನಾನು. ಯಪ್ಪ, ನೋಡಿ ಕುಂತಿದ್ದಾಳೆ ಇಲ್ಲಿ. ಅಮ್ಮನ್ ಹೊಡೆದೇ ಹೊಡಿತೀನಿ ನೀನು ನೋಡಿವಂತೆ. ಈಗ ಗೇಮೇ ಫಿನಿಶ್ ಮಾಡೋಕ್ಕಾಗ್ತಿಲ್ಲ ನಿಜವಾಗ್ಲೂ, ಅಷ್ಟು ಸ್ಕೇರಿ ಆಗಿದೆ. ಅಪ್ಪ ನಿಜ.
Okay, this is the place. Find a way in and check the entire house.
ಅಂದ್ರೆ ಒಬ್ಬನೇ ಆಡೋಕ್ಕಿಂತ ಒಂದು ಇಬ್ರು ನಾಲ್ಕು ಜನ ಆಡ್ಬೋದು ಗೈಸ್ ಇದ್ರಲ್ಲಿ, ಓಕೆನಾ? ನಾಲ್ಕು ಜನ ಸಖತ್ತಾಗಿರುತ್ತೆ. ಇಲ್ಲೆಲ್ಲೋ ಇದಿದೆ ಗುರು, ನನ್ಗೆ ಅದು ಸಿಕ್ತಿಲ್ಲ. ನಿಮಿಷ ಇರಿ, ಗೊಂಬೆ ತಗೋಣ. ಓಕೆ, ಕಟ್ಟಿಗೆ ಬೇಡ ನಮಗೆ. ಕಟ್ಟಿಗೆ ನನ್ನ ಹತ್ರ ಇದಾವೆ, ಸ್ಟಾಕ್ ಇದಾವೆ. ನನಗೆ ಇಲ್ಲೆಲ್ಲ ಇದು ಸಿಕ್ತಿದೆ ಗುರು, ಏನಂತಾರೆ, ಆ ರೂಮ್ ಸಿಕ್ತಿಲ್ಲ ನನಗೆ. ಅವ್ಳು ಕೆಳಗಡೆ ಬರೋದೇ ಇಲ್ಲ ಅನ್ಸುತ್ತೆ ನಂಗೆ ಅನ್ಸಿದ್ ಮಾಡ್ತೀನಿ. ಇದೇನಾ ಬೇಸ್ಮೆಂಟ್ ಕೀ ಅಂದ್ರೆ ಇದೆ ಗೈಸ್, ಬೇಸ್ಮೆಂಟ್ ಕೀ ಬೇಕು ನಮಗೆ. ಓಕೆ ಓಕೆ, ನಾವು ಕೆಳಗೆ ಬಂದು ಇಲ್ಲಿ ಇದನ್ನ door lock request the basement key ಹುಡುಕ್ಬೇಕು ಗೈಸ್. ನಾವು ಎಲ್ಲಿದೆ? ಹಾಂ, ಬೇಸ್ಮೆಂಟ್ ಕೀ ಬೇಕು ನಮಗೆ. ಸರಿ, ಬೇಸ್ಮೆಂಟ್ ಕೀ ಎಲ್ಲೈತೆ ಅಂತ ಹುಡುಕ್ಕೊಂಬರೋಣ.
Okay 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 ಇಲ್ಲಿ ಮತ್ತೆ ಬರ್ತೀಗ ಬರುತ್ತೆ ಗೈಸ್. ಇದು ಬರ್ತಾಳೆ ಅನ್ಸುತ್ತೆ, ಅವಳು ಬರ್ತಾಳೆ ಅನ್ಸುತ್ತೆ. ಡೋರ್ ಯಾವ ಓಪನ್ ಆಗ್ತಿಲ್ಲ. ಶಿಟ್, ಒಳ್ಳೆ ಸ್ಕೇರಿ ಗೇಮ್ಗಳು ಮಾತ್ರ ಇದೆ. ಥೂ, ಯಾವ್ದೇ ಗೇಮ್ ಇಷ್ಟ ಆ ಸಿಕ್ತು ಗೈಸ್. ಹಾಲ್ಕಿ ಇದು. ಹ್ಮ್ ಸರಿ, ಇದೆಲ್ಲ ಬೇರೆ ಗುರು ಬೇಸ್ಮೆಂಟು. ಹ್ಞೂ ಹ್ಞೂ ಸರಿ, ಅವಳು ಹೋಗ್ಬಿಡ್ಲಿ. ನನ್ ಮ್ಯಾಚ್ ಬಾಕ್ಸ್ ಒಂದು ಸಿಕ್ಕಿದೆ ಗುರು. ಮ್ಯಾಚ್ ಬಾಕ್ಸ್ ಒಂದು ಹುಡುಕ್ಬೇಕಷ್ಟೇ. ಮ್ಯಾಚ್ ಬಾಕ್ಸ್ ಒಂದು ಹುಡುಕಿದ್ರೆ ಊರು ಸಿಕ್ಕಿದೆ, ಒಂದು ಗೊಂಬೆ ಸಿಕ್ಕಿದೆ. ಈ ಥರ ಇರೋ ಗೊಂಬೆಗಳನ್ನ ನಾವು ಈ ಥರ ಇರೋ ಗೊಂಬೆಗಳನ್ನ ನಾವು ಸುಟ್ಟಾಕ್ಬೇಕು ಅಷ್ಟೇ, ಓಕೆನಾ? ಬೇಸ್ಮೆಂಟ್ ಕೀ ಸಿಕ್ಕಿದೆ, ಹಾಲ್ಸ್ ಕೀ ಸಿಕ್ಕಿದ್ರೆ ಬೇಸ್ಮೆಂಟ್ ಕೀ ಹಾಕ್ಬೇಕು. ಶಿಟ್ ಶಿಟ್ ಶಿಟ್. ಇಲ್ಲಿದೆ ನೋಡಿ ಬೇಸ್ಮೆಂಟ್, ಇಲ್ಲಿದೆ ನೋಡಿ. ಹಾಂ, ಇದನ್ನ ಇಲ್ಲೆಲ್ಲ ಕೀ ಇದೆ ಗುರು. ಕೀ ಅಂತೀನಿ. ಹಾಂ, ಇದು ಓಪನ್ ಆಗಬೇಕು ನಮ್ಗೆ. ಇದು ಓಪನ್ ಆದರೆ ಏನಂತಾರೆ, ನಾವು ಗೊಂಬೆನ ಸುಟ್ಟಾಕ್ಬೇಕು. ಇದು ಓಪನ್ ಆಗ್ದಲೇ ಇದ್ರೆ ಗೊಂಬೆ ಸುಡಾಕ. ಹಾಂ, ಇಲ್ಲಿ ಇಲ್ಲಿ ಗೈಸ್ ಬರ್ತಿದ್ದಾಳ ಬರ್ತಿದ್ದಾಳೆ ಅನ್ಸುತ್ತೆ ಗುರು. ಓಪನ್ ಆಗ್ತಿಲ್ಲ ಗುರು.
ನಿಜ ಹೆವಿ ಹಾರರ್ ಆಗಿದೆ ಗುರು ಗೇಮ್ ಮಾತ್ರ. ಎಲ್ಲಿ ಹುಡುಕೋದು? ಇಲ್ಲೇನಾದ್ರೂ ಸಿಗುತ್ತಾ? ಕೀ ಸಿಕ್ತು ಬಂದು. ಬೆಡ್ರೂಮ್ ಕೀ ತಾಂಡೆ ಮಾಡ್ತಿ. ಬೆಡ್ರೂಮ್ ಕೀ ಬೇಡ ನನಗೆ, ಬೇಸ್ಮೆಂಟ್ ಕೀ ಬೇಕು. ಬೇಸ್ಮೆಂಟ್ ಕೀ. ಬೆಡ್ರೂಮ್ ಎಲ್ಲಿದೆ ಗುರು ಇಲ್ಲಿ? ಒಳ್ಳೆ ಸೌಂಡ್ ಮಾಡ್ತಾಳೆ ಗೈಸ್, ಎಲ್ಲೆಲ್ಲ ಹೋಗ್ತಿರ್ತಾಳೆ, ಒಳ್ಳೆ ಸೌಂಡ್ ಮಾಡ್ತಾಳೆ. ಏನು ಏನು ಶೆಟ್, ಯಾವಾಗಲೂ ಬರ್ತಾಳೆ ಗೈಸ್. ನಿಜ ತಲೆ ಕೆಟ್ಟೋಗ್ಬಿಟ್ಟಿದೆ. ಕೀ ಹೋಯ್ತು, ನಾನು ಎರಡು ಕೀ ತಕೊಂಡಿದ್ದೆ ಗೈಸ್. ಬಾಯ್ ಬಾಯ್. ನೋಡಿ, ಈ ಗೊಂಬೆಗಳನ್ನ ಸುಡಬೇಕು ನಾವು ಫಸ್ಟ್, ಓಕೆನಾ? ಈ ಎಪಿಸೋಡಲ್ಲಿ ಆಗುತ್ತೆ ಇಲ್ವೋ ಗೊತ್ತಿಲ್ಲ ಗೈಸ್, ನನಗಂತೂ ನಮ್ಮ ಅಮ್ಮನೇ ಗೊತ್ತಿಲ್ಲ. ಒಂದು ನಿಮಿಷ ಇರಿ, ಯಾರಾದರೂ ಓಕೆ ಯಾರಾದರೂ ಜಾಯ್ನಿಂಗಲ್ಲಿದ್ದಾರೆ ನೋಡೋಣ, ಅವ್ರ ಜೊತೆ ಆಟ ಆಡೋಣ ಅಲ್ವಾ?
Okay, this is the place.
ಓಕೆ, ಯಾರನ್ನ ತೋರಿಸ್ತಿಲ್ಲ. ಟೈಮು ಅದೇ ಮಿನಿಮಮ್ ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಆಗಿದೆ ಗೈಸ್. ಈ ಟೈಮಲ್ಲಿ ಕೂತ್ಕೊಂಡು ಗೇಮ್ ಆಡ್ತಾ ಇದ್ದೀನಿ ನಾನು. ನಿಜ ಹೆವಿ ಭಯ ಆಗ್ತಿದೆ ನನಗಂತೂ. ನಾನು ಈ ವಿಡಿಯೋ ಈ ಈ ಗೇಮು ಈ ಎಪಿಸೋಡಲ್ಲಿ ಮಾತ್ರ ನೋಡ್ತೀನಿ, ಓಕೆನಾ? ಈ ಗೇಮ್ ನನ್ನ ಕೈಲಿಂದ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಬೇರೆ ಗೇಮ್ ತರ್ತೀನಿ ಗೈಸ್, ಓಕೆನಾ? ಈ ಗೇಮ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಇದನ್ನ ಲೈವಲ್ಲಿ ಆಡ್ತೀನಿ, ಓಕೆನಾ? ಲೈವ್ ಥರ ನಾನು ಟ್ರೈ ಮಾಡ್ತಾಯಿದ್ದೀನಿ, ಲೈವಲ್ಲಿ ಆಡ್ತೀನಿ. ಈಗ ಅಕಸ್ಮಾತ್ ಈ ಗೇಮ್ ಏನಾದರೂ ನನ್ನ ಕೈಲಿ ಮುಗ್ಸೋಕ್ಕಾಗಲಿಲ್ಲ ಅಂದರೆ ನಾನು
All right, this is the last day of your internship. Whoever does the most work gets the job.
ಲೈವಲ್ಲಿ ಆಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಗೇಮ್ ತರ್ತೀನಿ ಗೈಸ್, ಓಕೆನಾ? ಅದು ಸಖತ್ತಾಗಿದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ, ಅದನ್ನು ಮಾತ್ರ ಕಂಪ್ಲೀಟ್ ಮಾಡೇ ಮಾಡ್ತೀನಿ ಪಕ್ಕ, ಓಕೆನಾ? ಲೈವಲ್ಲಿ ತರ್ತೀನಿ ಅದನ್ನು, ನೀವು ನೋಡಿರಂತೆ, ಓಕೆನಾ? ಇನ್ನೊಂದ್ಸಲ ಟ್ರೈ ಮಾಡ್ತೀನಿ, ಇದೊಂದ್ಸಲ ಆದರೆ ಓಕೆ, ಆಗಲಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋ ನೋಡಿ ಅದರಲ್ಲಿ ಬರ್ತೇ ಬರ್ತೀನಿ, ಓಕೆನಾ?
ಓಕೆ, ನಿಮಗೆ ಬೇಸ್ಮೆಂಟ್ ಕೀ ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, door lock request for base basement key ಬರ್ತಿದೆ. ಓಕೆ, ನನಗೆ ಬೇಸ್ಮೆಂಟ್ ಕೀ ಬೇಕು. ಇದು ಸಲ ಸಲ ಇಲ್ಲೇ ಸಿಗೋದು ಕೀ ಸಿಗ್ತಿಲ್ಲ. ಓಕೆನಾ? ನಾವು ಈ ಈ ಡೋರು ಇಲ್ಲಿದೆ ನೋಡಿ, ಡೋರ್ ಲಾಕ್ಡ್ ಬೇಸ್ಮೆಂಟ್ ಕೀ. ಈ ಈ ಡೋರ್ ಕೀನೇ ಬೇಕು ನಮಗೆ. ಓಕೆನಾ? ಈ ಡೋರ್ ಕೀ ಸಿಕ್ಕಿದ್ರೆ ಗೊಂಬೆ ಸುಟ್ಟಾಕ್ಬೋದು. ಬಟ್ ಆ ಡೋರ್ ಕೀ ಸಿಗ್ತಿಲ್ಲ ನಮಗೆ. ಬೇಸ್ಮೆಂಟ್ ಕೀ ಬೇಕೇ ಬೇಕು ಗೈಸ್. ಇದೊಂದ್ಸಲ ಆಡ್ತೀನಿ ಅಷ್ಟೇ. ಇದೊಂದ್ಸಲ ಆಡ್ದಲೇ ಇದ್ರೆ ವಿಡಿಯೋನ ನೀವು ಸ್ಕಿಪ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಬೇರೆ ಗೇಮ್ ಥರ ಟ್ರೈ ಮಾಡ್ತೀನಿ. ಓಕೆ, ಬಾ, ಕೆಳಗೆ ಕರ್ಕೊಂಡು ಹೋಗ್ತೀನಿ ಬಾ ನೀನು. ಮಚ್ಚಿ ಬಾ, ಕೆಳಗೆ ಬಾ ನೀನು, ಕೆಳಗೆ ಫಸ್ಟ್ ಕೆಳಗೆ ಬಾ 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 ಬಾ. ಓಕೆ, ಇಲ್ಲಿ ಬಾ. ಮನೆ ತಾಯಿ ಹೋಗುವಾಗ ಏನು ಸ್ಕೇರಿ ಇದ್ದಾಳೆ ಗೊತ್ತಾ ಅವಳು, ನಮ್ಮನ್ನು ಹೆವಿ ಸ್ಕೇರಿ ಇದ್ದಾಳೆ ಗೈಸ್ ಇವಳು. ಇದ್ದಾಳೆ ನೋಡಿ, ಇವಳು ತಪ್ಪಿಸಿ ನಿಜವಾಗ್ಲೂ ನನಗೆ ಗೇಮೇ ಆಡೋಕ್ಕಾಗ್ತಿಲ್ಲ. ಏನು ಮಾಡೋದು, ಬರ್ತಾಳೆ ರಕ ರಕ ಅಂತ. ನಾನು ಏನು ಮಾಡೋಣ ಗೈಸ್ ಹೇಳಿ. ಅಪ್ಪ, ಅವಳು ಕಣ್ಣು ನೋಡಿ ಗೈಸ್, ಅವಳು ಕಣ್ಣಿರೋದು ನೋಡಿ ಗೈಸ್ ಅವಳ್ದು. ಅವನಮ್ಮ ಮನುಷ್ಯನ ಏನು ಅವಳು, ಅಪ್ಪ. ಓಕೆ ಗೈಸ್, ನನ್ಗೆ ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಿ ಪಾರ್ಟ್ ಟು ಬೇಕಾಯಿತು ನಿಮಗೆ. ನಾನು ಏನಾನ ಮಾಡಿ ಬೇಸ್ಮೆಂಟ್ಗೆ ಹುಡ್ಕೋಣ ಅಂತ ಮಾಡಿದೆ, ಸಿಗ್ತಲೇ ಇಲ್ಲ. ಅದು ಏನು ಮಾಡಿದ್ರು. ಓಕೆನಾ? ಈ ವಿಡಿಯೋ ನಾನು ಈ ಈ ಗೇಮನ್ನು ನಾನು ಲೈವಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ನನ್ನ ಜೊತೆ ಇನ್ನೊಂದಿಬ್ರನ್ನ ಕರ್ಕೊಂಡು ಲೈವಲ್ಲಿ ಜಾಯಿನ್ ಆಗ್ತೀನಿ. ಒಂದು ಎರಡು ಮೂರು ದಿನ ಟೈಮ್ ಕೊಡಿ ನನಗೆ. ಓಕೆನಾ? ಒಂದು ಎರಡು ಮೂರು ದಿನ ಟೈಮ್ ಕೊಟ್ಟಾದಮೇಲೆ ನಾನು ಈ ವಿಡಿಯೋನ ಅಥವಾ ಈ ಗೇಮನ್ನು ನಾನು ಲೈವಲ್ಲಿ ಆಡ್ತೀನಿ, ಕಂಪ್ಲೀಟ್ ಮಾಡೇ ಮಾಡ್ತೀನಿ ಬಿಡೋದು. ಓಕೆನಾ? ಈ ಎಪಿಸೋಡ್ ಇಷ್ಟ ಆಗಿದ್ರೆ ನಿಮಗೆ, ಈ ಹಾರರ್ ಸ್ಕೇರಿ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ನೀವು ಯಾರು ಫಸ್ಟ್ ಕಮೆಂಟ್ ಮಾಡ್ತೀರೋ ಅವರಿಗೆ ಮುಂದಿನ ವಿಡಿಯೋದಲ್ಲಿ ಶೌಟೌಟ್ ಇರುತ್ತೆ. ಓಕೆನಾ? ಶೌಟೌಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿಕೊಳ್ಳಿ, ಪ್ಲೀಸ್ ಶೇರ್ ಮಾಡಿ. ಓಕೆ, ಮತ್ತೊಂದು ಎಪಿಸೋಡ್ ಜೊತೆ ಬರ್ತೀನಿ, I mean ಮತ್ತೊಂದು ಗೇಮ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬೈ, ಸಿ.